ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀದೇವಿ ಧ್ಯಾನ ಲಹರಿಯಲ್ಲಿ ಸಪ್ತಶತಿಯಲ್ಲಿ ಬರುವಂತ ಸ್ತುತಿ ಭಾಗಗಳನ್ನ ಅದರ ಅರ್ಥವನ್ನ ಹೇಳಿದ ಮೇಲೆ ಪೂಜ್ಯ ಸ್ವಾಮೀಜಿಯವರು ಸರಸ್ವತಿ ಸ್ತೋತ್ರ ಹಾಗೂ ಅಪರಾಧ ಕ್ಷಮಾಪಣ ಸ್ತೋತ್ರ ಇದರ ಅರ್ಥವನ್ನ ಕೊಟ್ಟಿದ್ದಾರೆ. ಅದನ್ನೀಗ ನೋಡೋಣ. ಸರಸ್ವತಿ ಸ್ತೋತ್ರ. ಯಾ ಕುಂದೇಂದು ಹಾರ ತುಷಾರಹಾರಧವಲ ಯಾ ಶುಭ್ರವಸ್ತ್ರಾನ್ವಿತ ಯಾ ವೀಣಾ ವರದಂಡ ಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ಪೂಜಿತ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ. ಯಾರು ಮಲ್ಲಿಗೆ, ಚಂದ್ರ, ಹಿಮ, ಮುತ್ತಿನ ಹಾರ ಇವುಗಳಂತೆ ಬಿಳಿ ಬಣ್ಣದ ಕಾಂತಿಯಿಂದ ಕೂಡಿರುವಳು, ಯಾರು ಬೆಳ್ಳಗಿನ ಬಟ್ಟೆಯನ್ನು ಧರಿಸಿರುವಳು, ಯಾರ ಹಸ್ತವು ವೀಣೆ ಎಂಬ ಶ್ರೇಷ್ಠ ದಂಡದಿಂದ ಅಲಂಕೃತವಾಗಿದೆಯೋ, ಯಾರು ಬಿಳಿ ಕಮಲ ಪುಷ್ಪದ ಮೇಲೆ ಕುಳಿತಿರುವಳೋ, ಯಾರನ್ನು ಬ್ರಹ್ಮ ವಿಷ್ಣು ಮಹೇಶ್ವರರೇ ಮೊದಲಾದ ದೇವತೆಗಳು ಸದಾ ಪೂಜಿಸುವರೋ, ಯಾರು ಮೂರ್ಖತನವನ್ನು ಸಂಪೂರ್ಣವಾಗಿ ಕಳೆಯುವಳೋ ಅಂತಹ ಭಗವತಿಯಾದ ಸರಸ್ವತಿಯು ನನ್ನನ್ನು ಕಾಪಾಡಲಿ. ಸಾಮೇ ವಸತು ಜಿಹ್ವಾಯಾಂ ವೀಣಾ ಪುಸ್ತಕಧಾರಿಣಿ ಮುರಾರಿ ವಲ್ಲಭಾದೇವಿ ಸರ್ವಶುಕ್ಲಾ ಸರಸ್ವತಿ. ಕೈಯಲ್ಲಿ ವೀಣೆ ಹಾಗೂ ಪುಸ್ತಕವನ್ನು ಹಿಡಿದಿರುವ ಮುರ ಎಂಬ ರಾಕ್ಷಸನ ವೈರಿಯಾದ ನಾರಾಯಣನಿಗೆ ಪ್ರಿಯಳಾದ ಎಲ್ಲ ವಿಧದಿಂದಲೂ ಶುಭ್ರಳಾದ ಪ್ರಕಾಶಮಾನಳಾದ ಸರಸ್ವತಿಯು ನನ್ನ ನಾಲಿಗೆಯಲ್ಲಿ ನೆಲೆಸಲಿ. ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲಲೋಚನೆ ವಿಶ್ವರೂಪೇ ವಿಶಾಲಾಕ್ಷಿ ವಿದ್ಯಾಂದೇಹಿ ನಮೋಸ್ತುತೆ. ಹೇ ಸರಸ್ವತಿ, ಹೇ ಮಹಾಭಾಗ್ಯವಂತೆ, ಹೇ ವಿದ್ಯಾಸ್ವರೂಪಿಣಿ, ಹೇ ಕಮಲದಂತಹ ಕಣ್ಣುಗಳುಳ್ಳವಳೆ, ಈ ವಿಶ್ವದ ರೂಪದಲ್ಲಿ ನೆಲೆಸಿರುವವಳೆ, ವಿಶಾಲವಾದ ನೇತ್ರಗಳುಳ್ಳವಳೆ, ನನಗೆ ವಿದ್ಯೆಯನ್ನು ಕರುಣಿಸು, ನಿನಗೆ ನಮಸ್ಕಾರ.
ಶ್ವೇತ ಪದ್ಮಾಸನಾ ದೇವಿ ಶ್ವೇತ ಪುಷ್ಪೋಪಶೋಭಿತ ಶ್ವೇತಾಂಬರಧರಾ ನಿತ್ಯ ಶ್ವೇತಗಂಧಾನುಲೇಪನ ಶ್ವೇತಾಕ್ಷ ಸೂತ್ರಹಸ್ತಾ ಚ ಶ್ವೇತಚಂದನ ಚರ್ಚಿತ ಶ್ವೇತವೀಣಧರ ಶ್ವೇತವೀಣಾಧರ ಶುಭ್ರ ಶ್ವೇತಾಲಂಕಾರ ಭೂಷಿತ. ಶಾಶ್ವತಳು ಪ್ರಕಾಶಮಾನಳೂ ಆದ ಸರಸ್ವತಿಯು ಬಿಳಿಯ ಕಮಲದ ಮೇಲೆ ಕುಳಿತು ಬಿಳಿಯ ಹೂಗಳಿಂದ ಅಲಂಕೃತಳಾಗಿ ಬಿಳಿ ಬಟ್ಟೆಯನ್ನು ತೊಟ್ಟು ಬಿಳಿ ಸುಗಂಧ ದ್ರವ್ಯಗಳನ್ನು ಹಚ್ಚಿಕೊಂಡು ಬಿಳಿ ಜಪಮಾಲೆಯನ್ನು ಕರದಲ್ಲಿ ಹಿಡಿದು ಬಿಳಿಯ ಗಂ ಶ್ರೀಗಂಧವನ್ನು ಲೇಪಿಸಿಕೊಂಡು ಬಿಳಿ ವೀಣೆಯನ್ನು ಧರಿಸಿ ಬಿಳಿ ಕಾಂತಿಯಿಂದ ಕೂಡಿದವಳಾಗಿ ಬಿಳಿಯ ಅಲಂಕಾರಗಳಿಂದ ಶೋಭಿಸುತ್ತಿದ್ದಾಳೆ. ವಂದಿತಾ ಸಿದ್ಧ ಗಂಧರ್ವೈಹಿ ಅರ್ಚಿತಾ ಸುರದಾನವೈಹಿ ಪೂಜಿತಾ ಮುನಿಭಿಃ ಸರ್ವೈಹಿ ಋಷಿಭಿಃ ಸ್ತೂಯತೆ ಸದಾ. ಸರಸ್ವತಿಯು ಗ ಸಿದ್ಧರಿಂದಲೂ ಸಿದ್ಧರು ಗಂಧರ್ವರು ಇವರೆಲ್ಲ ದೇವತೆಗಳಲ್ಲಿನ ವಿವಿಧ ವರ್ಗ. ಸರಸ್ವತಿಯು ಸಿದ್ಧರಿಂದಲೂ ಗಂಧರ್ವರಿಂದಲೂ ನಮಸ್ ನಮಸ್ಕರಿಸಲ್ಪಡುವವಳು, ದೇವತೆಗಳಿಂದಲೂ ರಾಕ್ಷಸರಿಂದಲೂ ಅರ್ಚಿತಳಾದವಳು, ಸಕಲ ಮುನಿಗಳಿಂದಲೂ ಪೂಜಿಸಲ್ಪಟ್ಟವಳು ಹಾಗೂ ಋಷಿಗಳಿಂದ ಸದಾ ಸ್ತುತಿಸಲ್ಪಡುವವಳು. ಸ್ತೋತ್ರೇಣಾನೇನ ತಾಂ ದೇವೀಂ ಜಗದ್ಧಾತ್ರೀಂ ಸರಸ್ವತೀಂ ಯೇ ಸ್ಮರಂತಿ ತ್ರಿಸಂಧ್ಯಾಯಾಂ ಸರ್ವಾಂ ವಿದ್ಯಾಂ ಲಭಂತಿ ತೇ. ಜಗದ್ಧಾತ್ರಿಯಾದ ಆ ಸರಸ್ವತೀ ದೇವಿಯನ್ನು ಯಾರು ಈ ಸ್ತೋತ್ರ ಪಠಿಸುವುದರ ಮೂಲಕ ಮೂರು ಸಂಧ್ಯೆಗಳಲ್ಲೂ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ಮೂರು ಸಂಧಿಕಾಲಗಳಲ್ಲೂ ಸ್ಮರಿಸುವರೋ ಅವರು ಸಕಲ ವಿದ್ಯೆಗಳನ್ನು ಗಳಿಸುತ್ತಾರೆ. ಇದಿಷ್ಟು ಸರಸ್ವತಿ ಸ್ತೋತ್ರದ ಅರ್ಥ. ಈಗ ದೇವಿಯ ಅಪರಾಧ ಕ್ಷಮಾಪಣ ಸ್ತೋತ್ರ, ಇದರ ಅರ್ಥವನ್ನ ನೋಡೋಣ. ನ ಮಂತ್ರೋ ನ ಮಂತ್ರಂ ನೋ ಯಂತ್ರಂ ತದಪಿ ಚ ನ ಜಾನೆ ಸ್ತುತಿಮಹೋ ನ ಚಾಹ್ವಾನಂ ಧ್ಯಾನಂ ತದಪಿ ಚ ನ ಜಾನೆ ಸ್ತುತಿ ಕಥಾಃ ನ ಜಾನೆ ಮುದ್ರಾಸ್ತೆ ತದಪಿ ಚ ನ ಜಾನೆ ವಿಲಪನಂ ಪರಂಜಾನೆ ಮಾತಸ್ತ್ವದನುಸರಣಂ ಕ್ಲೇಶಹರಣಂ.
ಅಯ್ಯೋ, ನನಗೆ ನಿನ್ನ ಮಂತ್ರ ಗೊತ್ತಿಲ್ಲ, ಯಂತ್ರ ತಿಳಿದಿಲ್ಲ, ನಿನ್ನ ಸ್ತುತಿಯೂ ಗೊತ್ತಿಲ್ಲ, ನಿನ್ನನ್ನು ಆಹ್ವಾನಿಸುವ ವಿಧಾನವನ್ನು ನಾನು ಅರಿಯೇ, ನಿನ್ನನ್ನು ಧ್ಯಾನಿಸುವ ಪರಿಯನ್ನೂ ನಾನು ಅರಿಯೇ, ನಿನ್ನ ಸ್ತುತಿ ಕತೆಗಳೂ ನನಗೆ ತಿಳಿಯದು, ನಿನ್ನ ಮುದ್ರೆಗಳನ್ನು ನಾನು ಕಲಿತಿಲ್ಲ, ನಿನ್ನಲ್ಲಿ ಮೊರೆಯಿಡುವುದನ್ನು ನಾನು ಅರಿತಿಲ್ಲ. ಆದರೆ ಅಮ್ಮ, ಇಷ್ಟು ಮಾತ್ರ ಬಲ್ಲೆ, ನಿನ್ನನ್ನು ಅನುಸರಿಸಿದರೆ ಕಷ್ಟ ಸಂಕಟಗಳೆಲ್ಲ ತೊಲಗುವವು. ಇದರ ಅರ್ಥವನ್ನು ಮಾತ್ರ ಓದ್ಕೊಂಡು ಹೋಗ್ತೇನೆ. ಸರ್ವರನ್ನು ಉದ್ಧರಿಸುವ ಮಂಗಳಮಯಿಯಾದ ಹೇ ಜನನಿ, ನಿನ್ನ ಪೂಜಾದಿಗಳಿಗೆ ಸಂಬಂಧಿಸಿದ ವಿಧಿ ನಿಯಮಗಳ ಅರಿವು ಇಲ್ಲದ್ದರಿಂದ, ದಾರಿದ್ರ್ಯದ ಕಾರಣದಿಂದ, ಆಲಸ್ಯದ ದೆಸೆಯಿಂದ ಹಾಗೂ ನಿನಗೆ ವಿಧೇಯನಾಗಿರಲು ಅಸಮರ್ಥನಾದ ಕಾರಣ ನಿನ್ನ ಪಾದಪದ್ಮಗಳ ನೆಲೆಯಿಂದ ಯಾವ ಪತನ ಉಂಟಾಯಿತೋ ನನಗೆ ಅದನ್ನು ನೀನು ಕ್ಷಮಿಸಬೇಕು. ಅಂದರೆ ಮೇಲೆ ಹೇಳಿದ ಈ ಎಲ್ಲ ಲೋಪದೋಷಗಳಿಂದ ಈಗ ನಾನು ಪತಿತನಾಗಿದ್ದರೂ ನೀನು ನನ್ನನ್ನು ಕ್ಷಮಿಸಿ ಉದ್ಧರಿಸಬೇಕು ಎಂಬುದು ಇಲ್ಲಿನ ಭಾವ. ಏಕೆಂದರೆ ಹೇ ಜಗಜ್ಜನನಿ, ಲೋಕದಲ್ಲಿ ಕೆಟ್ಟ ಮಗನು ಹುಟ್ಟಬಹುದಾದರೂ ಕೆಟ್ಟ ಮಾತೆಯು ಎಲ್ಲೂ ಕಾಣಬರುವುದಿಲ್ಲ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾನ ಭವತಿ. ಪೃಥಿವ್ಯಾಂ ಪುತ್ರಾಸ್ತೆ ಜನನಿ ಬಹವಃ ಸಂತಿ ಕೃತಿನಃ ಪರಂತೇಷಾಂ ಮಧ್ಯೆ ವಿರಲತರಲೋಹಂ ತವ ಸುತಃ ಮದೀಯೋಯಂ ತ್ಯಾಗ ಸಮುಚಿತಮಿದಂ ನೋ ತವ ಶಿವೆ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾನ ಭವತಿ. ಹೇ ಜನನಿ, ನಿನಗೆ ಈ ಲೋಕದಲ್ಲಿ ಪುಣ್ಯಾತ್ಮರಾದ ಮಕ್ಕಳು ಬಹಳಷ್ಟಿದ್ದಾರೆ. ಆದರೆ ನಾನಾದರೋ ಅವರ ಮಧ್ಯೆ ಅತ್ಯಲ್ಪನಾದ ನಿನ್ನ ಶಿಶು. ಹೇ ಮಂಗಳ ಸ್ವರೂಪಿಣಿ, ನಿನ್ನನ್ನು ನಾನು ಬಿಟ್ಟಿರುವುದು ಸಹಜವೇ ಸರಿ. ಅಜ್ಞಾನಾದಿಗಳಿಂದಾಗಿ ನಾನು ನಿನ್ನನ್ನು ಬಿಟ್ಟು ಲೋಕದಲ್ಲಿ ಆಸಕ್ತನಾಗಿರಬಹುದು. ಆದರೆ ನೀನು ನನ್ನನ್ನು ಕೈಬಿಡುವುದು ಮಾತ್ರ ಉಚಿತವಲ್ಲ. ನೀನು ನನ್ನನ್ನು ಕೈಬಿಡುವುದು ಮಾತ್ರ ಉಚಿತವಲ್ಲ. ಏಕೆಂದರೆ ಈ ಲೋಕದಲ್ಲಿ ಕೆಟ್ಟ ಮಗ ಹುಟ್ಟಿದರೂ ಹುಟ್ಟಬಹುದೇನೋ, ಆದರೆ ಎಲ್ಲಿಯೂ ಕೆಟ್ಟ ತಾಯಿಯೂ ಕಾಣಬರುವುದಿಲ್ಲ.
ಜಗನ್ಮಾತರ್ಮಾತಸ್ತವ ಚರಣ ಸೇವಾನ ರಚಿತ ನವಾದ ತಂದೇವಿ ದ್ರವಿಣಮಪಿ ಭೂಯಸ್ತವ ಮಯ ತಥಾಪಿ ತ್ವಂ ಸ್ನೇಹಂ ಮಯಿ ನಿರುಪಮಂ ಯತ್ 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 ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಜಗಜ್ಜನನಿಯಾದ ಓ ತಾಯಿ, ನಾನು ನಿನ್ನ ಚರಣ ಸೇವೆಯನ್ನು ಮಾಡಿಲ್ಲ ಅಥವಾ ನಿನ್ನ ಹೆಸರಿನಲ್ಲಿ ವಿಪುಲವಾದ ದಾನ ಕಾರ್ಯವನ್ನೂ ಮಾಡಿಲ್ಲ. ಹೀಗಿದ್ದರೂ ನೀನು ನನ್ನಲ್ಲಿ ವಿಶೇಷ ಪ್ರೀತಿಯನ್ನು ತೋರುತ್ತಿರುವುದು ಅನುಪಮವಾಗಿದೆ. ನಿಜ, ಈ ಲೋಕದಲ್ಲಿ ಕೆಟ್ಟ ಮಗ ಹುಟ್ಟಿದರೂ ಹುಟ್ಟಬಹುದು, ಆದರೆ ಕೆಟ್ಟ ಮಾತೆಯು ಎಲ್ಲಿಯೂ ಕಂಡುಬರುವುದಿಲ್ಲವಷ್ಟೇ. ಪರಿತ್ಯಕ್ತ್ವಾ ದೇವಾನ್ ವಿವಿಧ ವಿಧಿ ಸೇವಾಕುಲತೆಯ ಮಯಾ ಪಂಚಾಶೀತೇರಧಿಕ ಪಂಚಾಶೀತೇರಧಿಕಮಪನೀತೆ ತು ವಯಸಿ ಇದಾನೀಂ ಚೇನ್ಮಾತಸ್ತವ ಯದಿ ಕೃಪಾನಾಪಿ ಭವಿತ ನಿರಾಲಂಬೋ ಲಂಬೋದರ ಜನನಿ ಕಮ್ಯಾಮಿ ಶರಣಂ. ಹೇ ಜಗಜ್ಜನನಿ, ಇತರ ದೇವತೆಗಳನ್ನು ಆರಾಧಿಸಿ ಪ್ರಸನ್ನಗೊಳಿಸಬೇಕಾದರೆ ಹತ್ತು ಹಲವು ವಿಧಿ ನಿಯಮಗಳನ್ನು ಪಾಲಿಸಬೇಕಾದೀತೆಂಬ ಭೀತಿಯಿಂದ ನಾನು ಆ ದೇವತೆಗಳ ಪೂಜೆಯನ್ನು ಮಾಡಲೇ ಇಲ್ಲ. ಆದರೀಗ ನನಗೆ ಎಂಬತ್ತೈದು ವರ್ಷಕ್ಕಿಂತಲೂ ಹೆಚ್ಚು ವಯಸ್ಸಾಗಿದೆ. ಹೇ ತಾಯಿ, ಈಗಲಾದರೂ ನನಗೆ ನಿನ್ನ ಕೃಪೆಯಾಗದಿದ್ದರೆ ಹೇ ಗಣೇಶ ಮಾತೆ, ನಾನು ಇನ್ನಾರನ್ನು ಮೊರೆ ಹೋಗಲಿ? ಶ್ವಪಾಕೋ ಜಲ್ಪಾಕೋ ಭವತಿ ಮಧುಪಾಕೋಪಮಗಿರ ನಿರಾತಂಕೋ ರಂಕೋ ವಿಹರತಿ ಚಿರಂಕೋಟಿ ಕನಕೈಹಿ ತವಾಪರ್ಣೆ ಕರ್ಣೆ ವಿಶತಿ ಮನುವರ್ಣೆ ಫಲಮಿದಂ ಜನಕ್ಕೋ ಜಾನೀತೆ ಜನನಿ ಜಪನೀಯಂ ಜಪವಿದೌ. ಹೇ ಅಪರ್ಣೆ, ಮಂತ್ರಾಕ್ಷರವೊಂದು ನಿನ್ನ ಕಿವಿಯ ಮೇಲೆ ಬಿದ್ದರೆ ಸಾಕು, ಆ ಮಂತ್ರೋಚ್ಚಾರ ಮಾಡಿದವನು ಚಂಡಾಲನಾಗಿದ್ದರೂ ಮಧುರ ರಸಪಾಕದಂತಹ ಮಾತುಗಳನ್ನಾಡುವ ವಾಗ್ಮಿಯಾಗಿ ಬಿಡುತ್ತಾನೆ. ಅವನೇನಾದರೂ ಬಡವನೂ ದೀನನೂ ಆಗಿದ್ದ ಪಕ್ಷದಲ್ಲಿ ಹೇರಳವಾದ ಧನಕನಕಗಳನ್ನು ಪಡೆದು ಬಹುಕಾಲದವರೆಗೆ ಯಾವ ಭಯವೂ ಇಲ್ಲದೆ ಸುಖಿಸುತ್ತಾನೆ. ಹೀಗಿದೆ ನಿನ್ನ ಮಹಿಮೆ. ಇನ್ನು ನಿನ್ನ ಮಂತ್ರವನ್ನು ವಿಧಿ ಪ್ರಕಾರ ಜಪಿಸುವವರ ಮೇಲೆ ಓ ತಾಯಿ, ನಿನ್ನ ಅನುಗ್ರಹ ಅದೆಷ್ಟಿರಬೇಡ, ಅದನ್ನು ಯಾರು ತಾನೇ ಬಲ್ಲರು?
ಚಿತಾಭಸ್ಮಾಲೇಪೋ ಗರಲಮಶನಂ ದಿಕ್ಪಟಧರೋ ಜಟಾಧಾರಿ ಕಂಠೆ ಭುಜಗಪತಿಹಾರಿ ಪಶುಪತಿಃ ಕಪಾಲಿ ಭೂತೇಶೋ ಭಜತಿ ಜಗದೀಶೈಕ ಪದವೀಂ ಭವಾನಿ ತ್ವತ್ಪಾಣಿಗ್ರಹಣ ಪರಿಪಾಟಿ ಫಲಮಿದಂ. ಚಿತೆಯ ಬೂದಿಯನ್ನು ಮೈಗೆಲ್ಲ ಬಳಿದುಕೊಂಡು ವಿಷವನ್ನು ಉಣ್ಣುತ್ತ ದಿಕ್ಕುಗಳನ್ನೇ ಬಟ್ಟೆಯಾಗಿ ತೊಟ್ಟು ಜಟೆಯನ್ನು ಧರಿಸಿ ಕಂಠದಲ್ಲಿ ಸರ್ಪವನ್ನೇ ಮಾಲೆಯಂತೆ ಧರಿಸಿ ಕೈಯಲ್ಲಿ ತಲೆಬುರುಡೆಯನ್ನು ಭಿಕ್ಷಾಪಾತ್ರೆಯಾಗಿ ಹಿಡಿದುಕೊಂಡು ಭೂತಗಣಗಳಿಗೆ ಒಡೆಯನಾಗಿರುವ ಪಶುಪತಿಯಾದ ಶಿವನು ಇಂದು ಅದ್ವಿತೀಯವಾದ ಜಗದೀಶ್ವರ ಪದವಿಯನ್ನು ಅಲಂಕರಿಸಿದ್ದರೆ ಅದು ಹೇ ಭವಾನಿ ನಿನ್ನ ಕೈ ಹಿಡಿದುದರ ಫಲವಷ್ಟೇ. ನ ಮೋಕ್ಷಾಸ್ಯಾಂಕಾಂಕ್ಷ ನ ಚ ವಿಭವ ವಾಂಛಾಪಿ ಚ ನ ಮೇ ನ ವಿಜ್ಞಾನಾಪೇಕ್ಷ ಶಶಿಮುಖಿ ಸುಖೇಚ್ಛಾಪಿ ನ ಪುನಃ. ಅತಸ್ತ್ವಾಂ ಸಂಯಾಚೆ ಜನನಿ ಜನನಂ ಯಾತು ಮಮ ವೈ ಮೃಡಾನಿ ರುದ್ರಾಣಿ ಶಿವ ಶಿವ ಭವಾನೀತಿ ಜಪತಃ. ಚಂದ್ರಮುಖಿಯಾದ ಹೇ ಜಗಜ್ಜನನಿ, ನನಗೆ ಮೋಕ್ಷದ ಆಸೆ ಇಲ್ಲ, ಐಶ್ವರ್ಯದ ಹಂಬಲವಿಲ್ಲ, ವಿಶಿಷ್ಟ ಜ್ಞಾನದ ಬಯಕೆಯೂ ಇಲ್ಲ, ಮತ್ತೆ ಸುಖ ಪಡುವ ಧಾವಂತವೂ ಇಲ್ಲ. ಆದ್ದರಿಂದ ಹೇ ತಾಯಿ, ನಿನ್ನನ್ನು ಬೇಡಿಕೊಳ್ಳುತ್ತೇನೆ, ನನ್ನ ಜನ್ಮವು ಮೃಡಾನಿ ರುದ್ರಾಣಿ ಶಿವ ಶಿವ ಭವಾನಿ ಎಂದು ನಿನ್ನನ್ನು ಜಪಿಸುತ್ತ ಸವೆಯಲಿ. ನಾರಾಧಿತಾಸಿ ವಿಧಿನ ವಿವಿಧೋಪಚಾರೈಃ ಕಿಂ ರೂಕ್ಷಚಿಂತನ ಪರೈರ್ನ ಕೃತಂ ವಚೋಭಿಃ ಶ್ಯಾಮೇ ತ್ವಮೇವ ಯದಿ ಕಿಂಚನ ಮಯ್ಯನಾಥೆ ಧತ್ಸೆ ಕೃಪಾಮುಚಿತಮಂಬ ಪರಂ ತವೈವ. ಹೇ ಶ್ಯಾಮೆ, ವಿಧಿಪೂರ್ವಕವಾಗಿ ಹಾಗೂ ಉಪಾರ ಉಪಚಾರಾತ್ಮಕವಾಗಿ ನಾನು ನಿನ್ನನ್ನು ಆರಾಧಿಸಿಲ್ಲ. ಅಲ್ಲದೆ ಶುಷ್ಕ ಚಿಂತನೆಗಳಲ್ಲಿ ತೊಡಗುವುದರ ಮೂಲಕ ಸಾಕಷ್ಟು ಅಪರಾಧವನ್ನೇ ಎಸಗಿದ್ದೇನೆ. ಹೀಗಿದ್ದರೂ ಓ ತಾಯಿ, ನೀನು ನನ್ನಲ್ಲಿ ಒಂದಿಷ್ಟು ಕೃಪೆ ತೋರಿದರೆ ಅವ್ಯಾಜ ಕರುಣಾಮೂರ್ತಿ ಎನಿಸಿದ ನಿನಗೆ ಅದು ಉಚಿತವೇ ಆಗಿದೆ. ಆಪತ್ಸು ಮಗ್ನಃ ಸ್ಮರಣಂ ತ್ವದೀಯಂ ಕರೋಮಿ ದುರ್ಗೆ ಕರುಣಾರ್ಣವೇಶಿ.
ನೈತಚ್ಛಟತ್ವಂ ಮಮ ಭಾವಯೇತಾಃ ಕ್ಷುಧಾತೃಷಾರ್ಥ ಜನನೀಂ ಸ್ಮರಂತಿ. ಹೇ ದುರ್ಗೆ, ಕರುಣಾಸಾಗರದ ಒಡೆಯಳೇ, ಆಪತ್ತುಗಳಲ್ಲಿ ಮುಳುಗಿದ ನಾನು ನಿನ್ನನ್ನು ಸ್ಮರಿಸುತ್ತಿದ್ದೇನಮ್ಮ. ಇದು ನನ್ನ ಮೋಸವೆಂದು, ಕಷ್ಟ ಬಂದಾಗ ಮಾತ್ರ ಮೊರೆ ಇಡುವ ಮೋಸವೆಂದು ಭಾವಿಸಬೇಡ. ಹಸಿವು ಬಾಯಾರಿಕೆಯಿಂದ ಬಳಲಿದವರು ತಾಯಿಯನ್ನು ಸ್ಮರಿಸಿಕೊಳ್ಳುವರಲ್ಲವೇ? ಹಸಿವು ಬಾಯಾರಿಕೆಗಳ ಬಾಧೆಯುಂಟಾದಾಗ ಮಕ್ಕಳು ಮಾತೆಯನ್ನು ನೆನೆಯುತ್ತವೆ. ಹಾಗೆಯೇ ಹೇ ಜಗನ್ಮಾತೆ, ಜನನ ಮರಣಗಳ ಆಪತ್ತಿಗೆ ಗುರಿಯಾಗಿರುವ ನಾನು ಅದರಿಂದ ಪಾರಾಗಲು ನಿನ್ನನ್ನು ನೆನೆಯುತ್ತಿದ್ದೇನೆ. ಜಗದಂಬ ವಿಚಿತ್ರ ಮತ್ರ ಕಿಂ ಪರಿಪೂರ್ಣ ಕರುಣಾಸ್ತಿ ಚೇನ್ಮಯಿ ಅಪರಾಧ ಪರಂಪರಾವೃತಂ ನಹಿ ಮಾತಾ ಸಮುಪೇಕ್ಷೇತೆ ಸಮುಪೇಕ್ಷತೆ ಸುತಂ. ಹೇ ಜಗಜ್ಜನನಿ, ನಿನಗೆ ನನ್ನಲ್ಲಿ ಪರಿಪೂರ್ಣ ಕರುಣೆ ಇರುವುದಾದರೆ ಅದರಲ್ಲಿ ಅಚ್ಚರಿ ಏನಿದೆ? ಏಕೆಂದರೆ ಬೆಟ್ಟದಷ್ಟು ಅಪರಾಧಗಳಿಂದ ಕೂಡಿದ್ದರೂ ತಾಯಿಯು ತನ್ನ ಮಗನನ್ನು ಖಂಡಿತ ಕಡೆಗಣಿಸಲಾರಳಷ್ಟೇ. ಮತ್ಸಮಃ ಪಾತಕೀ ನಾಸ್ತಿ ಪಾಪಘ್ನಿ ತ್ವತ್ಸಮಾನಾಹಿ ನಹಿ ಏವಂ ಜ್ಞಾತ್ವಾ ಮಹಾದೇವಿ ಯಥಾಯೋಗ್ಯಂ ತಥಾ ಕುರು. ಹೇ ಜಗಜ್ಜನನಿ, ನನಗೆ ಸಮನಾದ ಪಾಪಿಯು ಮತ್ತೊಬ್ಬನಿಲ್ಲ, ಹಾಗೆಯೇ ನಿನಗೆ ಸಮಳಾದ ಪಾಪನಾಶಕಳು ಬೇರಿಲ್ಲ. ಇದನರಿತು ಹೇ ಮಹಾದೇವಿ, ಹೇಗೆ ಮಾಡಿದರೆ ನಿನಗೆ ಸರಿ ಎನಿಸುವುದೋ ಹಾಗೆ ಮಾಡಮ್ಮ. ದೇವಿ ಧ್ಯಾನ ಲಹರಿ ಪುಸ್ತಕ ಇಲ್ಲಿಗೆ ಸಮಾಪ್ತಿಯಾಗುತ್ತೆ. ಇವತ್ತು ಪರಮ ಸೇವರಿ ಪ್ರಣಮಾಮಿ ಪರಾಂ ಜನನೀಂ ಜಗತಾಂ. ರಾಮಕೃಷ್ಣಾಶ್ರಮಗಳಲ್ಲಿ ಪ್ರತಿದಿನ ಹೇಳುವಂತ ಶ್ರೀಮಾತೆಯ ಸ್ತೋತ್ರ, ಇದರ ಅರ್ಥವನ್ನ ನೋಡಿ ಮುಗಿಸೋಣ. ನರರೂಪಧಾರಿಣಿ ಪರಮ ಪ್ರಕೃತಿ ಅಭಯವರದಾತೆ ಅಭಯ ವರದಾತೆ ಜನರ ತಾಪ ನಿವಾರಿಣಿ ಮತ್ತು ಶರಣಾಗತ ಸೇವಕರ ಸಂತೋಷಕರಿಯಾದ ಜಗಜ್ಜನನಿ, ನಿನಗೆ ನಮಿಸುತ್ತೇನೆ. ಗುಣಹೀನರು, ಅಪರಾಧಿಗಳು, ಮೋಹಾಂಧರು ಆದ ನಿನ್ನ ಈ ಮಕ್ಕಳನ್ನು ಇಂದೇ ಕೃಪೆ ಮಾಡಿ ಉದ್ಧರಿಸು. ಭವಸಾಗರ ತಾರಿಣಿಯಾದ ಜಗಜ್ಜನನಿ, ನಿನಗೆ ನಮಿಸುತ್ತೇನೆ. ಮನೋಭೃಂಗವೇ, ವಿಷಯಂ ಕುಸುಮಂ ಪರಿಹೃತ್ಯ ಸದಾ ಚರಣಾಂಬುರುಹಾಮೃತ ಶಾಂತಿ ಸುಧಾಂ ಪಿಬ ಭೃಂಗಮನೋ ಭವರೋಗಹರಾಂ ಪ್ರಣಮಾಮಿ ಪರಾಂ ಜನನೀಂ ಜಗತಾಂ. ಮನೋಭೃಂಗವೇ, ವಿಷಯವೆಂಬ ಕುಸುಮವನ್ನು ಸರ್ವದಾ ತ್ಯಜಿಸಿ ದೇವಿಯ ಪಾದಪದ್ಮದಲ್ಲಿರುವ ಅಮೃತ ಶಾಂತಿ ಸುಧೆಯನ್ನು ಸೇವಿಸು. ಇದರಿಂದ ಸಂಸಾರ ಭಯವು ದೂರವಾಗುವುದು. ಜಗಜ್ಜನನಿ, ನಿನಗೆ ನಮಿಸುತ್ತೇನೆ. ಮಹಾದೇವಿ, ನಮಿಸುತ್ತಿರುವ ಮಕ್ಕಳಿಗೆ ನಿನ್ನ ಚರಣಾಶ್ರಯವನ್ನು ಕರುಣಿಸು. ಜಗಜ್ಜನನಿ, ನಿನಗೆ ನಮಸ್ಕಾರ. ಲಜ್ಜಾಪಟಾವೃತೆ, ಲಜ್ಜಾ ಸ್ವಭಾವಯುತೆಯು ಜ್ಞಾನದಾಯಿಕೆಯೂ ಆದ ಶಾರದಾದೇವಿ, ಸದಾ ನಮ್ಮನ್ನು ಪಾಪಗಳಿಂದ ರಕ್ಷಿಸು. ಕೃಪಾಮಯಿ, ನಿನಗೆ ನಮಸ್ಕಾರ. ರಾಮಕೃಷ್ಣಗತ ಪ್ರಾಣಾಂ ತನ್ನಾಮಶ್ರವಣ ಪ್ರಿಯಾಂ ತದ್ಭಾವರಂಜಿತಾಕಾರಾಂ ಪ್ರಣಮಾಮಿ ಮುಹುರ್ಮುಹುಃ. ಶ್ರೀರಾಮಕೃಷ್ಣರಲ್ಲಿಯೇ ನಿನ್ನ ಪ್ರಾಣವು ಸೇರಿ ಹೋಗಿರುವುದು. ಆತನ ನಾಮಶ್ರಮ ಶ್ರಮ ನಾಮಶ್ರವಣವು ನಿನಗೆ ಅತ್ಯಂತ ಪ್ರಿಯವಾದುದು. ಆತನ ದಿವ್ಯ ಭಾವದಿಂದ ರಂಜಿತವಾದ ಆಕೃತಿಯುಳ್ಳ ದೇವಿ, ಪುನಃ ಪುನಃ ನಿನಗೆ ನಮಿಸುತ್ತೇನೆ. ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ನಿನ್ನ ಶೀಲವು ಪವಿತ್ರವಾದುದು, ನಿನ್ನ ಜೀವನವೂ ಪವಿತ್ರವಾದುದು. ಪವಿತ್ರತಾ ಸ್ವರೂಪಿಣಿಯೇ ಆದ ದೇವಿಗೆ ಅನೇಕ ನಮಸ್ಕಾರಗಳು. ದೇವಿ ಪ್ರಪನ್ನಾರ್ತಿ ಹರೇ ಪ್ರಸೀದ. ಶರಣಾಗತ ದುಃಖನಾಶಿನಿ ಪ್ರಸನ್ನೆ ಯೋಗೀಂದ್ರ ಪೂಜಿತೆ ಯುಗಧರ್ಮ ರಕ್ಷಿಣಿ ಭಕ್ತಿ ವಿಜ್ಞಾನದಾತೆ ಮತ್ತು ದಯಾಸ್ವರೂಪಿಣಿಯಾದ ಶಾರದಾ ದೇವಿಯನ್ನು ನಿತ್ಯವೂ ನಮಸ್ಕರಿಸುತ್ತೇನೆ. ನಿನ್ನ ದಿವ್ಯ ಪ್ರೀತಿಯಿಂದ ನಮ್ಮ ಮನಸ್ಸನ್ನು ಬಂಧಿಸಿರುವೆ. ನಮ್ಮ ದೋಷಗಳನ್ನು ನಿರ್ಮೂಲ ಮಾಡಿ ಗುಣವಂತರನ್ನಾಗಿ ಮಾಡುತ್ತೀಯೇ. ದೋಷಿಗಳಾದ ನಮಗೂ ನಿನ್ನ ತಾಯಿ ಮಡಿಲಿನಲ್ಲಿ ಆಶ್ರಯ ಕೊಟ್ಟಿರುವ ಈ ಅಹೇತುಕ ಕೃಪಾದಾನವು ಆಶ್ಚರ್ಯಕರವಾದುದೇ ಸರಿ. ಮಕ್ಕಳಾದ ನಮ್ಮಲ್ಲಿ ಪ್ರಸನ್ನೆಯಾಗಿ ಸದಾ ಪ್ರೀತಿ ತೋರೆಂದು ಬೇಡಿಕೊಳ್ಳುತ್ತೇವೆ. ಬೆಂದು ಬಳಲಿದ ನಮ್ಮ ಹೃದಯಕ್ಕೆ ನಿನ್ನ ಪ್ರೇಮದ ಬಿಂದುವೊಂದನ್ನು ಮಾತ್ರ ಚಿಮುಕಿಸಿ ಶಾಂತಿಯನ್ನು ನೀಡು. ಜನನಿ ಶ್ರೀ ಶಾರದಾದೇವಿ, ಜಗದ್ಗುರು ಶ್ರೀರಾಮಕೃಷ್ಣ, ನಿಮ್ಮ ಪಾದಪದ್ಮಗಳನ್ನು ಆಶ್ರಯಿಸಿ ಪುನಃ ಪುನಃ ನಮಸ್ಕರಿಸುತ್ತ ನಮಸ್ಕರಿಸುತ್ತೇನೆ. ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಹುರ್ಮುಹುಃ.
ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ಸ್ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.